ಕೇವಲ ಎರಡ್ನೂರು ರೂಪಾಯಿಂದ ನಿಮಗೆ ಇಲ್ಲಿ ಸೀರೆಗಳು ಸಿಗ್ತಾ ಇದೆ. ಇವತ್ತು ನಾವು ಬಂದಿದ್ದೇವೆ ದಾವಣಗೆರೆ ಜಿಲ್ಲೆಯ ಬೇತೂರ್ ಸಾರಿ ಸೆಂಟರ್ ಶಾಪ್ ನಲ್ಲಿ. ಹೌದು, ಕೇವಲ ಎರಡ್ನೂರು ರೂಪಾಯಿಗೆ ನಿಮಗೆ ಇಲ್ಲಿ ಸೂಪರ್ ಆದ ಸೀರೆಗಳು ಸ್ಟಾರ್ಟ್ ಆಗುತ್ತೆ. ಮತ್ತೆ ಇಲ್ಲಿ ಸ್ಪೆಷಲ್ ಆಫರ್ ಕೂಡ ಬಂದಿದೆ, buy one get one offer. ಹೌದು ಗೆಳೆಯರು, ಒಂದು ಸೀರೆ ತಗೊಂಡ್ರೆ ಒಂದು ಸೀರೆ ನಿಮಗೆ ಫ್ರೀ ಸಿಗುತ್ತೆ ನಮ್ಮ ಚಾನಲ್ ಕಡೆಯಿಂದ ಬಂದವರಿಗೆ. ಈಗಲೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಡೈರೆಕ್ಟ್ ಆಗಿ ವಾಟ್ಸಪ್ ಅಲ್ಲಿ ಈ ವಿಡಿಯೋ ಸ್ಕ್ರೀನ್ ಶಾಟ್ ಕಳಿಸಿ. ಒಂದು ತಗೊಂಡ್ರೆ ಒಂದು ಫ್ರೀ ಎಂಬ ಒಂದು ಆಫರ್ ಕೂಡ ಇದೆ. ಮತ್ತೆ ಇಲ್ಲಿ ಕೌಂಟರ್ಸ್ ಗಳಿದ್ದಾವೆ. ಎರಡ್ನೂರು ರೂಪಾಯಿ ಕೌಂಟರ್, ಏನೇ ತಗೊಂಡ್ರು ಮುನ್ನೂರು ರೂಪಾಯಿ, ಏನೇ ತಗೊಂಡ್ರು ಏಳ್ನೂರು ರೂಪಾಯಿ, ಏನೇ ತಗೊಂಡ್ರು ಒಂಬೈನೂರು ರೂಪಾಯಿ. ಈ ತರ ಒಂದು ಕೌಂಟರ್ ಕೂಡ ಇಲ್ಲಿರುತ್ತೆ. ಈ ಒಂದು ಶಾಪ್ ಇರೋದು ದಾವಣಗೆರೆ ಜಿಲ್ಲೆಯ ಬೇತೂರು ಸಾರಿ ಸೆಂಟರ್ ಅಂತ. ಮತ್ತೆ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಲೊಕೇಶನ್ ಬೇಕಂದ್ರೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಡೈರೆಕ್ಟ್ ಆಗಿ ನೀವು ವಿಸಿಟ್ ಕೂಡ ಮಾಡಿ ಖರೀದಿ ಕೂಡ ಮಾಡಬಹುದು. ಮತ್ತೆ ನೀವು ಕೂಡ ಏನಾದರೂ ದಾವಣಗೆರೆಯವರಾಗಿ ಒಮ್ಮೆ ಬಾರಿ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ. ಈಗ ಮದುವೆ ಜವಳಿ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆ ಹೋಲ್ಸೇಲ್ ಅಲ್ಲಿ ಬಿಸ್ನೆಸ್ ಮಾಡಲು ಸೀರೆಗಳು ಬೇಕಾಗಿದ್ರೆ ಅಥವಾ ನಿಮಗೆ ವ್ಯಾಪಾರ ಮಾಡಲು ಅಂಗಡಿಗೋಸ್ಕರ ಸೀರೆಗಳು ಬೇಕಾಗಿದ್ರೆ ಒಂದ್ಸಾಲಿ ಇಲ್ಲಿ ವಿಸಿಟ್ ಮಾಡಿ. ಯಾಕಂದ್ರೆ ತುಂಬಾನೇ ರೀಸನೇಬಲ್ ಪ್ರೈಸ್, ತುಂಬಾನೇ ಕಮ್ಮಿ ಬೆಲೆ, ಸ್ಪೆಷಲ್ ಆಫರ್ ನಲ್ಲಿ ಸೀರೆಗಳು ಕೊಡ್ತಾ ಇದ್ದಾರೆ. ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮತ್ತೆ ಮೆಸೇಜ್ ಮಾಡಿ, ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ. ಸಿಂಗಲ್ ಸಾರಿ ಡೆಲಿವರಿ ಕೂಡ ಮಾಡ್ತಾರೆ, ಆನ್ಲೈನ್ ಫೆಸಿಲಿಟಿ ಕೂಡ ಕೊಡ್ತಾ ಇದ್ದಾರೆ.
ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತೆ ಸೂಪರ್ ಸಾರೀಸ್ ಅಂತ ಕಮೆಂಟ್ ಮಾಡಿ. ಮತ್ತೆ ಇಲ್ಲಿಂದ ನೀವು ಫಾಲೋ ಬಟನ್ ಇದೆ ನೋಡಿ, ಕೆಳಗಡೆ ಫಾಲೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ, ವಿಡಿಯೋ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ, ಯಾವುದು ಕಲೆಕ್ಷನ್ ಲೈಕ್ ಆಗುತ್ತೆ ನೋಡಿ, ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು ಸೀರೆ ಬೇಕಂದ್ರೂ ಕೂಡ ನಿಮಗೆ ಕೊರಿಯರ್ ಮಾಡ್ತಾರೆ.
ತಗೊಳ್ಳಿ, ಕೇವಲ ಅಂದ್ರೆ ಎರಡ್ ನೂರ ಐವತ್ತು ರೂಪಾಯಿ ನಿಮಗೆ ಸಿಗ್ತಾ ಇದೆ. ಅದು ಕೂಡ
ನೋಡಿ ಮೇಡಮ್, ಬರೀ ಇನ್ನೂರು ರೂಪಾಯಿ ಒಂದು ಸೀರೆ ಯಾವ್ದಾರ ತಗೊಳ್ರಿ. ಏಳ್ನೂರು ರೂಪಾಯಿ ಒಂದು ಪೀಸ್ ಯಾವ್ದಾರ ತಗೋಬೋದು.
ಇದು ಏನೇ ತಗೊಂಡ್ರು ಏಳ್ನೂರು ರೂಪಾಯಿ.
ಏನೇ ತಗೊಳ್ಳಿ ಸರ್, ಇದರಲ್ಲಿ ಯಾವುದೇ ಐಟಮ್
ಬಂದು ಹೋಲ್ಸೇಲ್ ಅಲ್ಲಿ ಖರೀದಿ ಮಾಡಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಮದುವೆಗೋಸ್ಕರ ಗಿಫ್ಟಿಂಗ್ ಗೆ ಐದ್ನೂರು ಆರ್ನೂರು ರೂಪಾಯಲ್ಲಿ ಬೆಸ್ಟ್ ಸಾರಿ ಬೇಕಂದ್ರೆ ಒಂದ್ಸಾರಿ ನೀವು ವಿಸಿಟ್ ಮಾಡಿ. ಹೋಲ್ಸೇಲ್ ಎಲ್ಲವೂ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಈ ರೀತಿ ಫ್ಯಾನ್ಸಿ ಸೀರೆಗಳು ಸಿಗ್ತಾ ಇದೆ.
ಕಲರ್, ಡಿಸೈನ್ಸ್, ಕಾಂಬಿನೇಷನ್ ಎಲ್ಲ ಇದೆ. ಓಪನ್ ಬಾರ್ಡರ್ ಇದೆ, ಸಿಲ್ಕ್ ಅಲ್ಲಿ ಇದೆ. ಆರ್ನೂರ ಐವತ್ತರಿಂದ ಏಳ್ನೂರ ಐವತ್ತು ರೂಪಾಯಿ ಸೀರೆ ಬರೀ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದೆ. ನಮ್ಮ ದಾವಣಗೆರೆಯಲ್ಲಿ ಯಾರು ಕೊಡ್ತಾ ಇಲ್ಲ. ಬೇತೂರು ಸ್ಯಾರಿ ಸೆಂಟರ್, ಒಮ್ಮೆ ಬಂದು ಭೇಟಿ ಕೊಡಿ. ನೋಡಿ, ಏಳ್ನೂರು ರೂಪಾಯಿ ಒಂದು ಪೀಸ್ ಯಾವ್ದಾರ ತಗೋಬಹುದು. ದಾವಣಗೆರೆಯಲ್ಲಿ ಯಾರು ಕೊಡ್ತಾ ಇಲ್ಲ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೆ. ಒಂದಕ್ಕೆ ನಾಲ್ಕು ಕಲರ್ ಸಿಗುತ್ತೆ ಸರ್.
ಸರ್, ಇದೆಷ್ಟು ಸರ್ ಪ್ರೈಸ್?
ಇದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ, ಬರೀ ಏಳ್ನೂರು ರೂಪಾಯಿ ಒಂದು ಪೀಸು. ಏಳ್ನೂರು ರೂಪಾಯಿ ಕೊಡ್ತಾ ಇದೆ ಹೋಲ್ಸೇಲ್ ರೇಟಲ್ಲಿ ಸರ್.
ಒನ್ ಸರ್, ಮತ್ತೆ ರೇಟ್ ಇಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ಇದೆ.
ನಾವು ಕೊಡ್ತಾ ಇರೋದು wholesale rate sir.
Thousand Wholesale rate ಏನಿದೆ ಸರ್?
ಹಾಂ ಸರ್, ಹೋಲ್ಸೇಲ್ ರೇಟ್ ಏಳ್ನೂರು ರೂಪಾಯಿ ಒಂದು ಪೀಸ್ ಯಾವ್ದಾರು ತಗೋಬೋದು.
ಇದು ಏನೇ ತಗೊಂಡ್ರು ಏಳ್ನೂರು ರೂಪಾಯಿ.
ಏನೇ ತೊಗೊಳ್ಳಿ ಸರ್, ಇದರಲ್ಲಿ ಯಾವುದೇ ಐಟಮ್ ತೊಗೊಂಡ್ರೆ ಒಂದಕ್ಕೆ ಏಳ್ನೂರು ರೂಪಾಯಿ ಪೀಸು.
ಇಲ್ಲಿ ನೋಡ್ತಿರ್ಬೋದು, ಕೇವಲ ಏಳ್ನೂರು ರೂಪಾಯಿಗೆ ನಿಮಗೆ ಒಂದು ಸೀರೆ ಸಿಗುತ್ತೆ. ಎಲ್ಲ ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲಿ.
ಕಲರ್ ಕಾಂಬಿನೇಷನ್, ಡಿಸೈನ್ಸ್ ಬೇರೆ ಬೇರೆ ಇದಾವೆ.
ದಾವಣಗೆರೆಯಲ್ಲಿ ಇಷ್ಟು ಕಮ್ಮಿ ಯಾರು ಕೂಡ ಕೊಡ್ತಾ ಇಲ್ಲ. ಬೇತೂರ್ ಸಾರಿ ಸೆಂಟರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಮತ್ತೆ ನಿಮಗೆ ಕಾಟನ್ ಸಾರೀಸ್ ಬೇಕಂದ್ರೆ ಈ ತರ ನಿಮಗೆ ವರ್ಕ್ ಇರೋ ಸೀರೆ ಬೇಕು.
ಲೆನಿನ್ ಇದೆ, ಕಾಟನ್ ಇದೆ, ಸೀಕೋ ಇದೆ.
ಓಕೆ, ಇದೇ ಇದೆಲ್ಲ ಯಾವ ಸಾರಿ ಸರ್?
ಸೀಕೋ ಕಾಟನ್ ಅಂತೇಳಿ ಸರ್. ಇದೆಲ್ಲ ಇದೆಲ್ಲ ಬಂದ್ಬಿಟ್ಟು ಲೆನಿನ್ ಕಾಟನ್ ಅಂತೇಳಿ ಡಿಜಿಟಲ್ ಪ್ರಿಂಟ್ ಅಲ್ಲಿ ಇರುತ್ತೆ.
ಹಾ ಹಾ
Running blouse, regular washable, iron less ಇರುತ್ತೆ, ಸಾಫ್ಟ್ ಆಗಿರುತ್ತೆ.
ವಾವ್, ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಅಂಡ್ ಸ್ಮೂತ್ ಇರುತ್ತೆ. ಮತ್ತೆ ನೋಡ್ತಿರ್ಬೋದು, ಫುಲ್ ಕಲೆಕ್ಷನ್ ನಿಮಗೆ ಇಲ್ಲಿ ನೋಡ್ತಿರ್ಬೋದು. ಸರ್, ಇದು ಕೂಡ ಏಳ್ನೂರು ರೂಪಾಯಿನಾ?
ಇದು ಕೂಡ ಏಳ್ನೂರು ರೂಪಾಯಿ ಸರ್.
ಫುಲ್ ಸೀರೆ ತೋರಿಸಿ ಸರ್, ಓಪನ್ ಮಾಡಿ ಯಾವ ತರ ಬರುತ್ತೆ ನೋಡೋಣ. ಇಲ್ಲಿ ನೋಡ್ತಿರ್ಬೋದು, ಪೂರ್ತಿ ಸೀರೆ ನಿಮಗೆ ಓಪನ್ ಮಾಡಿ ತೋರಿಸ್ತೇವೆ. ಈ ತರ ನಿಮಗೆ ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ.
ರಿಚ್ ಪಲ್ಲು ಇರುತ್ತೆ, ನವಿಲ್ ಕಲರ್ ಕಾಂಬಿನೇಷನ್ ಎಂಬೋಸ್ ಇರುತ್ತೆ, ಸ್ಮಾಲ್ ಬುಟ್ಟ.
ಹ್ಮ್ ಹ್ಮ್
ಬ್ಲೌಸ್ ಕೂಡ ಎಂಬೋಸ್ ಇರುತ್ತೆ ಕಾಂಟ್ರಾಸ್ಟ್ ಅಲ್ಲಿ.
ಓಕೆ ಹ್ಮ್
ಬರೀ ಏಳ್ನೂರು ರೂಪಾಯಿ ಒಂದು ಪೀಸ್, ಯಾವ್ದಾರ ತಗೋಬೋದು ಸರ್. ಒಂದಕ್ಕೆ ನಾಲ್ಕು ಕಲರ್.
ಓಕೆ, ಒಂದಕ್ಕೆ ನಾಲ್ಕು, ನಿಮ್ಮ ಹೊಟ್ಟೆ ಇಲ್ಲಿ ನಾಲ್ಕು ಕಲರ್ ಸಿಗುತ್ತೆ. ಇದರಲ್ಲಿ ಯಾವ್ದು ಬೇಕಾದ್ರೂ ತಗೋಬಹುದು.
ಹೌದು ಸರ್, ನಾಲ್ಕು ಕಲರ್, ಯಾವ್ದು ಬೇಕಾದ್ರೆ ತಗೋಬೋದು.
ಒಂದ್ ಪೀಸ್ ಬೇಕಂದ್ರೂ ಕೂಡ ಏಳ್ನೂರು ರೂಪಾಯಿ ಇರುತ್ತೆ. ಪೂರ್ತಿ ಸೀರೆ ಕಲೆಕ್ಷನ್ ನೋಡ್ತಿರ್ಬೋದು, ಇಲ್ಲೂ ಕೂಡ ನೋಡ್ತಿರ್ಬೋದು. ಇದರಲ್ಲಿ ಯಾವುದೇ ತಗೊಂಡ್ರು ಕೂಡ ಏಳ್ನೂರು ರೂಪಾಯಿ ಇರುತ್ತೆ. ಮತ್ತೆ ಇಲ್ಲಿ ನೀವು ತಗೊಳ್ಳೋದಾದ್ರೆ ಟೂ ಫಿಫ್ಟಿ, ತ್ರೀ ಫಿಫ್ಟಿ ಯಾವುದೇ ತಗೊಳ್ಳಿ, ನಿಮಗೆ ಈ ರೀತಿ ಕಲೆಕ್ಷನ್ ತ್ರೀ ಫಿಫ್ಟಿ ರುಪೀಸಲ್ಲಿ ಸಿಗ್ತಾ ಇದೆ. ತುಂಬಾನೇ ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ ದಾವಣಗೆರೆಯಲ್ಲಿ ಬೇತೂರು ಸಾರಿ ಸೆಂಟರ್ ಅಂತ. ಮತ್ತೆ ನಿಮಗೆ ಅಡ್ರೆಸ್ ಎಲ್ಲ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ ಕೇಳ್ಬೋದು. ಗೆಳೆಯರೆಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೇವೆ ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ಸೀರೆಗಳು ತುಂಬಾನೇ ಕಮ್ಮಿ ಬೆಲೆ ಸಿಗುತ್ತೆ. ಹಾಗೆ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ಸಿಂಗಲ್ ಸಿಂಗಲ್ ಸೀರೆ ಬೇಕಂದ್ರೂ ಕೂಡ ಬೇತೂರ್ ಸಾರಿ ಸೆಂಟರ್ ದಾವಣಗೆರೆಯಲ್ಲಿ ಇರೋದು. ಇಲ್ಲಿ ನೋಡ್ತಾ ಇದ್ರಲ್ಲ, ಯಾವುದೇ ಸೀರೆ ತಗೊಳ್ಳಿ ಕೇವಲ ಅಂದ್ರೆ ಕೇವಲ ತ್ರೀ ಫಿಫ್ಟಿ ರುಪೀಸ್ ಇರುತ್ತೆ. ಮತ್ತೆ ಇದರಲ್ಲಿ ನೀವು ಯಾವುದೇ ರೀತಿ ಸೀರೆ ತಗೊಳ್ಳಿ ಕೇವಲ ಅಂದ್ರೆ ಎರಡ್ ನೂರ ಐವತ್ತು ರೂಪಾಯಿ ನಿಮಗೆ ಸಿಗ್ತಾ ಇದೆ. ಅದು ಕೂಡ ತುಂಬಾನೇ ಒಂದು ಹೋಲ್ಸೇಲ್ ಪ್ರೈಸ್ ಅಂತಾನೆ ಹೇಳ್ಬೋದು. ಎಲ್ಲವೂ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಈ ರೀತಿ ಫ್ಯಾನ್ಸಿ ಸೀರೆಗಳು ಸಿಗ್ತಾ ಇದೆ. ಮತ್ತೆ ಇಲ್ಲಿ ಪೂರ್ತಿ ನೀವು ಕೆಳಗಡೆ ಕಲೆಕ್ಷನ್ ಕೂಡ ನೋಡ್ತಿರ್ಬೋದು, ಇಷ್ಟೊಂದು ಕಲೆಕ್ಷನ್ ನಿಮಗೆ ಸಿಗ್ತಾ ಇದೆ. ಎಲ್ಲವೂ ಕೂಡ ನೋಡಿದ್ರೆ ಟೂ ಫಿಫ್ಟಿ ರುಪೀಸ್ ಅಲ್ಲಿ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿಗೆ ಮಾರ್ತಾರೆ ಇಂತಹ ಸೀರೆ. ಮತ್ತೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡೋದಾದ್ರೆ ಈ ತರ ನಿಮಗೆ ಸೀರೆ ಬೇಕಂದ್ರೆ ಇದೆಲ್ಲ ಮಾರ್ಕೆಟ್ ಅಲ್ಲಿ ನೋಡಕ್ ಹೋದ್ರೆ ಫೈವ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇರುತ್ತೆ. ಆದ್ರೆ ಪೂರ್ತಿ ವರ್ಕ್ ಸೀರೆ ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಅಲ್ಲಿ ಸಿಗ್ತಾ ಇದೆ. ಅದು ಕೂಡ ಪೂರ್ತಿ ಒಂದು ಹೋಲ್ಸೇಲ್ ರೇಟ್ ಅಂತ ಹೇಳ್ಬೋದು. ಇಲ್ಲಿ ಇಷ್ಟೊಂದು ಸಾರಿ ಕಲೆಕ್ಷನ್ ಇದೆ ನೋಡಿ, ಪೂರ್ತಿ ಸೀರೆ ಕಲೆಕ್ಷನ್ ಯಾವುದೇ ತಗೊಳ್ಳಿ ಮುನ್ನೂರ ಐವತ್ತು ರೂಪಾಯಿ ಆಫರ್ ಇರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಮೆಸೇಜ್ ಮಾಡಿ ಡೈರೆಕ್ಟ್ ಆಗಿ ನೀವು ದಾವಣಗೆರೆಗೆ ಬಂದ್ರೆ ಈ ಅಂಗಡಿಗೂ ಕೂಡ ನೀವು ವಿಸಿಟ್ ಮಾಡಿ. ಅದಕ್ಕಂದ್ರೆ ಇಲ್ಲಿ ನಿಮಗೆ ಸೀರೆಗಳು ತುಂಬಾನೇ ಕಮ್ಮಿ ಬೆಲೆ ಸಿಗುತ್ತೆ. ಮೇಲ್ಗಡೆ ಕೂಡ ಫ್ಲೋರ್ ಇದೆ. ಮತ್ತೆ ಈ ಕಡೆ ನೀವು ಬರೋದಾದ್ರೆ ನೋಡ್ತಿರ್ಬೋದು, ಏಳ್ನೂರು ರೂಪಾಯಿ ಮಾತ್ರ ಅಂತ ಆಫರ್ ಕೂಡ ಹಾಕಿದ್ದಾರೆ. ಏಳ್ನೂರು ರೂಪಾಯಿ ಅಂದ್ರೆ ನೋಡ್ತಿದ್ರಲ್ಲ, ಇದರಲ್ಲಿ ಯಾವುದೇ ಸೀರೆ ತಗೊಳ್ಳಿ ನೀವು, ಇದು ಕೇವಲ ಏಳ್ನೂರು ರೂಪಾಯಿ ಅಂತ ಹೇಳ್ಬೋದು. ಇಲ್ಲಿ ಸ್ಪೆಷಲ್ ಆಗಿ ಆಫರ್ ಕೂಡ ಹಾಕ್ಬಿಟ್ಟಿದ್ದಾರೆ ನೋಡಿ. ಇದು ಕೂಡ ಸೀರೆ ತಗೊಂಡ್ರೆ ಕಾಟನ್ ಸೀರೆ ಕೇವಲ ಏಳ್ನೂರು ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ ತುಂಬಾನೇ ಜಾಸ್ತಿ ರೇಟ್ ಇರುತ್ತೆ. ಇದು ನೋಡಿ ಫ್ರೆಂಡ್ಸ್, ಇದು ಕೂಡ ಏಳ್ನೂರು ರೂಪಾಯಿ ನಿಮಗೆ ಸಿಗ್ತಾ ಇದೆ. ಓನ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಅಲ್ಲಿ ನಿಮಗೆ ಇಂಥ ಸೀರೆ ಕೂಡ ಸಿಗ್ತಾ ಇದೆ. ದಾವಣಗೆರೆಯಲ್ಲಿ ನಿಮಗೆ ಈ ಒಂದು ಶಾಪ್ ಇರೋದು. ಮತ್ತೆ ಇಲ್ಲೂ ಕೂಡ ನೋಡ್ತಿದ್ರಲ್ಲ, ಇವೆಲ್ಲವೂ ಕೂಡ ಏಳ್ನೂರು ರೂಪಾಯಿನೇ ಇರುತ್ತೆ. ಯಾವುದೇ ತಗೊಳ್ಳಿ ಏಳ್ನೂರು ರೂಪಾಯಿ. ಮತ್ತೆ ನಿಮಗೆ ಇದರಲ್ಲಿ ಸಿಂಗಲ್ ಸಾರಿ ಬೇಕಂದ್ರೂ ಕೂಡ ಕೊರಿಯರ್ ಮಾಡ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಮೆಸೇಜ್ ಮಾಡಿ. ಈ ವಿಡಿಯೋದಲ್ಲಿ ಇದು ಕಲೆಕ್ಷನ್ ಲೈಕ್ ಆದ್ರೆ ಸ್ಕ್ರೀನ್ ಶಾಟ್ ಕಳಿಸಿ, ನೀವು ಆರಾಮಾಗಿ ಒಂದು ಸೀರೆ ಕೂಡ ಮನೆಯಲ್ಲೇ ಕುಳಿತು ಆರ್ಡರ್ ಮಾಡಬಹುದು. ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ಕಂಪ್ಲೀಟ್ ಆಗಿ ನಿಮಗೆ ಫೋಟೋಸ್ ಕೂಡ ಬರುತ್ತೆ. ಈ ತರ ಸೀರೆ ಬೇಕಂದ್ರೆ ಕೇವಲ ನಿಮಗೆ ಏಳ್ನೂರು ರೂಪಾಯಿ ಸಿಗ್ತಾ ಇದೆ. ಇದು ಕೂಡ ನೋಡ್ತಿದ್ರಲ್ಲ, ಎಲ್ಲವೂ ಕೂಡ ಸ್ಪೆಷಲ್ ಆಫರ್ ಇರುತ್ತೆ. ಏಳ್ನೂರು ರೂಪಾಯಿಗೆ ನಿಮಗೆ ಈ ತರ ಕಲಂಕಾರಿ ಪ್ರಿಂಟ್ ಅಲ್ಲೂ ಕೂಡ ಸೀರೆಗಳು ನೋಡಕ್ ಸಿಗುತ್ತೆ. ಇದು ಬೇತೂರ್ ಸಾರಿ ಸೆಂಟರ್ ಅಂತ ಈ ಈ ತರ ನಿಮಗೆ ಒಂದು ಕವರ್ ಕೂಡ ಸಿಗುತ್ತೆ. ಹಾಗೆ ಇಲ್ಲಿನ ಸರ್ ಅವರು ಕೂಡ welcome ಮಾಡೋಣ ನಮ್ಮ ವಿಡಿಯೋದಲ್ಲಿ. ಮತ್ತೆ ಅವರು ಕೂಡ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಹೇಳ್ತಾರೆ. ನಮಸ್ಕಾರ ಸರ್, ನಮ್ಮ ವಿಡಿಯೋದಲ್ಲಿ. ಸರ್, ಮೊದಲಿಗೆ ಈಗ ನಮ್ಮ ವ್ಯೂವರ್ಸ್ಗೆ ಈಗ ಯಾರಾದ್ರೂ ದಾವಣಗೆರೆಗೆ ಬರ್ತಾ ಇರ್ತಾರೆ, ಈಗ ಅವ್ರದ್ದು ಒಂದು ತುಂಬಾ ಸೀರೆ ಬೇಕಾಗಿರುತ್ತೆ ಹೋಲ್ಸೇಲ್ ಅಲ್ಲಿ, ಒಂದ್ ಇಪ್ಪತ್ ಸೀರೆ ಮೂವತ್ ಸೀರೆ ಬೇಕು, ಐವತ್ ಸೀರೆ ಬೇಕಂತ ಇರುತ್ತೆ. ಈಗ ಯಾರಾದ್ರೂ ಡೈರೆಕ್ಟ್ ಆಗಿ ಅಂಗಡಿಗೆ ಬರ್ಬೇಕಂದ್ರೆ ಒಂದ್ಸಲ ವಿಳಾಸ ಹೇಳ್ಬಿಡಿ ಸರ್ ನಿಮ್ಮ ಅಂಗಡಿದು.
ದಾವಣಗೆರೆಯಲ್ಲಿ ದೊಡ್ಡಪೇಟೆ ಸರ್ಕಲ್ ವಿರಕ್ತ ಮಠದ ಪಕ್ಕ ಬೇತೂರು ಸ್ಯಾರಿ ಸೆಂಟರ್ ಅಂತ ಬೋರ್ಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಬಂದ್ಬಿಟ್ಟು ಯಾರು ಕೇಳಿದ್ರು ಅಂತಾರೆ, ಹೊರಗಡೆ ಬೋರ್ಡ್ ಹಾಕಿದೀವಿ.
ಹ್ಮ್
ಅಲ್ಲಿಂದ ಒಳಗಡೆ ಎಂಟ್ರೆನ್ಸ್ ಬಂದು ನಮ್ಮಲ್ಲಿ ಪ್ರತಿಯೊಂದು ಸ್ಯಾರೀಸ್ ಇರುತ್ತೆ. ಎಲ್ಲಾ ಸ್ಯಾರೀಸು ಪ್ರತಿಯೊಂದು ಡಿಸ್ಕೌಂಟ್ ಅಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ.
ಓಕೆ
ಒಂದು ಸ್ಯಾರಿ ತಗೊಂಡ್ರೆ ನಾಲ್ಕು ಕಲರ್ಸ್ ಇರುತ್ತೆ.
ಹ್ಮ್
ದಾವಣಗೆರೆಯಲ್ಲಿ ಯಾರು ಕೊಡುತ್ತಾ ಇಲ್ಲ, ನಾವು ಕೊಡ್ತಾ ಇದೀವಿ. ಒಂದ್ಸಲ ಬಂದು ಒಮ್ಮೆ ಭೇಟಿ ಕೊಟ್ಟು ಖರೀದಿಸಿ.
ಓಕೆ ನೋಡಿ ಫ್ರೆಂಡ್ಸ್, ದಾವಣಗೆರೆಯಲ್ಲಿ ತುಂಬಾನೇ ಕಮ್ಮಿ ಬೆಲೆಗೆ ಇವರು ಕೂಡ ಸೀರೆಗಳನ್ನ ಕೊಡ್ತಾರೆ. ಹಾಗೆ ಇಲ್ಲೂ ಕೂಡ ನೋಡ್ತಿದ್ರಲ್ಲ, ಎಲ್ಲವೂ ಕೂಡ ಸೆವೆನ್ ಹಂಡ್ರೆಡ್ ರುಪೀಸ್ ಆಫರ್ ಕೂಡ ಇಲ್ಲಿ ಹಾಕಿದ್ದಾರೆ. ನೋಡ್ತಿರ್ಬೋದು, ಯಾವುದೇ ಸೀರೆ ತಗೊಳ್ಳಿ ಏಳ್ನೂರು ರೂಪಾಯಿ ಅಂತ. ಇದು ಪೂರ್ತಿ ಕಲೆಕ್ಷನ್ ಇದೆಯಲ್ಲ, ಇದ್ರಲ್ಲಿ ಯಾವುದೇ ತಗೊಂಡ್ರು ಕೂಡ ಏಳ್ನೂರು ರೂಪಾಯಿ. ಸರ್, ಇಲ್ಲಿ ಯಾವುದೇ ತಗೊಂಡ್ರು ಏಳ್ನೂರು ರೂಪಾಯಿನಾ?
ಈ ಕೌಂಟರ್ ಯಾವುದೇ ತಗೊಂಡ್ರೆ ಏಳ್ನೂರು ರೂಪಾಯಿ ಒಂದು ಪೀಸ್ ಸರ್, ಯಾವ್ದಾದ್ರು ತಗೋಬೋದು ಸರ್.
ಸರ್, ಇದು ಸೀರೆ
ಅದು ಸೀರೆ ಸಾವಿರದ ನಾನೂರು ರೂಪಾಯಿ ಇದೆ ಸರ್, ಬರೀ ಹೋಲ್ಸೇಲ್ ರೇಟ್ ಏಳ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಬೇಕಾದ್ರೆ ನೀವು ನೋಡ್ತಿರ್ಬೋದು, ಇಲ್ಲಿ ರೇಟ್ ಕೂಡ ನೀವು ಬೇಕಾದ್ರೆ ಜೂಮ್ ಮಾಡಿ ನೋಡ್ಬೋದು. ಸಾವಿರದ ನಾಲ್ಕುನೂರ ತೊಂಬತ್ತು ರೂಪಾಯಿ ಇದೆ. ಡಿಸ್ಕೌಂಟ್ ಬಂದು ಟೆನ್ ಪರ್ಸೆಂಟ್ ಆಗಿದ್ಮೇಲೆ ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಆದ್ರೆ ಈಗ ನಿಮಗೆ ಸ್ಪೆಷಲ್ ಆಗಿ ಏಳ್ನೂರು ರೂಪಾಯಿ ಸಿಗ್ತಾ ಇದೆ ಈ ಸೀರೆ. ಸರ್, ಸಿಂಗಲ್ ಸಾರಿ ಕೂಡ ಆನ್ಲೈನ್ ಅಲ್ಲಿ ಕಳಿಸ್ತಿರಲ್ಲ?
ಸಿಂಗಲ್ ಸ್ಯಾರಿ ಕೂಡ ಆನ್ಲೈನ್ ಕೊಡ್ತೀನಿ ಸರ್. ಅದ್ರ ಕಾಂಟ್ಯಾಕ್ಟ್ ನಂಬರ್ ಐತೆ, ಅದನ್ನ ನೋಡ್ಬಿಟ್ಟು ವಾಟ್ಸಪ್ ಅಲ್ಲಿ ಅದೇ ಇದು ಮಾಡಿದ್ರೆ ಅದ್ರಲ್ಲಿ ಆನ್ಲೈನ್ ಕೊಡ್ತೀನಿ.
ಆನ್ಲೈನ್ ಫೆಸಿಲಿಟಿ ಕೂಡ
ನೋಡಿ ಸರ್, ಇದು ಸಾವಿರದ ಇದು ಎಂಟ್ನೂರ ತೊಂಬತ್ತು ರೂಪಾಯಿ ಇದೆ, ಬರೀ ಐನೂರು ರೂಪಾಯಿ ಕೊಡ್ತಾ ಇದ್ದೇನೆ. ಇದರಲ್ಲಿ ಕೂಡ ನಾಲ್ಕು ಕಲರ್ ಸಿಗುತ್ತೆ.
ಓನ್ಲಿ ಐದ್ನೂರು ರೂಪಾಯಿ.
ಹೌದು ಸರ್, ಓನ್ಲಿ ಐನೂರು ರೂಪಾಯಿ ಪೀಸು.
ವಾವ್, ನೋಡ್ತಿರ್ಬೋದು, ಓನ್ಲಿ ಐದ್ನೂರು ರೂಪಾಯಿಗೆ ನಿಮಗೆ ಇಂಥ ಸೀರೆ ಸಿಗ್ತಾ ಇದೆ.
ಯಾವ್ದಾರು ತಗೋಬೋದು,
ಸರ್, ಈಗ ಯಾರಿಗಾದ್ರೂ ಈಗ ಗಿಫ್ಟಿಂಗ್ ಮಾಡೋಕೆ ಇದರಲ್ಲಿ ಒಂದು ಮೂವತ್ತು ಸೀರೆ ಬೇಕಂದ್ರೂ ಕೂಡ ಸಿಗುತ್ತಲ್ಲ?
ಕೊಡ್ತೀವಿ ಸರ್.
ಅಟ್ ಎ ಟೈಮ್ ಸಿಗುತ್ತೆ.
ಅಟ್ ಎ ಟೈಮ್ ಒಂದು ಎರಡು ವೀಕಲ್ಲೇ, ಒಂದು ಎರಡು ವಾರದಲ್ಲೇ ಕೊಡ್ತೀನಿ ಸರ್.
ವಾವ್, ನೋಡ್ತಿರ್ಬೋದು ಫ್ರೆಂಡ್ಸ್, ಈ ತರ ನಿಮಗೆ ಸೀರೆ ಬೇಕಂದ್ರೆ ನೀವು ಆನ್ಲೈನ್ ಅಲ್ಲಿ ಮನೆಯಲ್ಲೇ ಕುಳಿತು ಕೂಡ ಖರೀದಿ ಮಾಡಬಹುದು. ಇದಕ್ಕೂ ಕೂಡ ನಿಮಗೆ ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ, ಕಂಪ್ಲೀಟ್ ಆಗಿ ಬರುತ್ತೆ. ನೋಡ್ತಿರ್ಬೋದು, ಇಂತಹ ಸೀರೆ ಎಲ್ಲವೂ ಕೂಡ ನೋಡ್ತಿದ್ರಲ್ಲ, ನಿಮಗೆ ಐದ್ನೂರು, ಆರ್ನೂರು, ಏಳ್ನೂರು, ಎಂಟ್ನೂರು ರೂಪಾಯಲ್ಲಿ ವೈಡ್ ರೇಂಜ್ ಆಫ್ ವೆರೈಟಿ ನಿಮಗೆ ಇಲ್ಲಿ ಸಿಗುತ್ತೆ. ಮತ್ತೆ ಕಾಟನ್ ಸಾರೀಸ್ ಬೇಕಂದ್ರೂ ಕೂಡ ಈ ರೀತಿ ನಿಮಗೆ ಡಿಜಿಟಲ್ ಪ್ರಿಂಟ್ ಅಲ್ಲೂ ಕೂಡ, ಡೋಲಾ ಕಾಟನ್ ಅಲ್ಲೂ ಕೂಡ ನಿಮಗೆ ಸಾರೀಸ್ಗಳು ಸಿಗ್ತಾ ಇದೆ. ಇದ್ಯಾವ ಸಾರಿ?
ನೋಡಿ, ಸೀಕೋ ಕಾಟನ್ ಅಂತ ಹೇಳ್ಬಿಟ್ಟು ಬರೀ ಐನೂರು ರೂಪಾಯಿ ಒಂದು ಪೀಸು.
ಐದ್ನೂರು ರೂಪಾಯಿ.
ಹೌದು ಸರ್.
ವಾ, ನೋಡ್ತಿರ್ಬೋದು, ಓನ್ಲಿ ಐದ್ನೂರು ರೂಪಾಯಿ ನಿಮ್ಗೆ ಸಿಗ್ತಾ ಇದೆ. ಅದು ಹೋಲ್
ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಇರುತ್ತೆ, ಪಲ್ಲು ಕೂಡ ಕಾಂಟ್ರಾಸ್ಟ್ ಇರುತ್ತೆ. ಸ್ಯಾರಿ ಸೆಲ್ಫ್ ಅಲ್ಲಿ ಒಂದೇ ಕಲರ್ ಕಾಂಬಿನೇಷನ್, ರೆಗ್ಯುಲರ್ ವಾಷಬಲ್ ಇರುತ್ತೆ, ಡಿಫ್ರೆಂಟ್ ಆಗಿದೆ.
ಹಾ
ಒಮ್ಮೆ ಬಂದು ಭೇಟಿ ಕೊಡಿ.
ಓಕೆ, ನೋಡ್ತಿರ್ಬೋದು, ಹೋಲ್ಸೇಲ್ ಬೆಲೆಯಲ್ಲಿ ನಿಮಗೆ ಸಿಂಗಲ್ ಸಾರಿ ಕೂಡ ಕೊಡ್ತಾ ಇದ್ದಾರೆ. ಸಿಂಗಲ್ ಸಾರಿ ಕೊರಿಯರ್ ಕೂಡ ಅವೈಲೇಬಲ್ ಇರುತ್ತೆ.
ಕೊರಿಯರ್ ಕೂಡ ಅವೈಲೇಬಲ್ ಇರುತ್ತೆ ಸರ್ ನಮ್ಮಲ್ಲಿ.
ಈಗ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ ಫೋಟೋಸ್ video call facility,
ಓಕೆ ಸರ್, ಕಳಿಸ್ತೀವಿ sir. video call, photo ಎಲ್ಲ ಫೆಸಿಲಿಟಿ ಇದೆ ಸರ್.
ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇರುತ್ತೆ. ಮತ್ತೆ ಯಾರಿಗಾದ್ರೂ ಹೋಲ್ಸೇಲ್ ಅಲ್ಲಿ ಬೇಕಂದ್ರೆ ವಿಡಿಯೋ ಕಾಲ್ ಮಾಡಿ ಕೂಡ ನೀವು ಆರ್ಡರ್ ಮಾಡಬಹುದು. ತುಂಬಾ ಅಂದ್ರೆ ತುಂಬಾನೇ ಸಾರೀಸ್ ಕಲೆಕ್ಷನ್ ಇರುತ್ತೆ. ಮತ್ತೆ ನಿಮಗೆ ಯಾವ್ದಾದ್ರು ಕಲೆಕ್ಷನ್ ಇದರಲ್ಲಿ ಲೈಕ್ ಆಗ್ತಾ ಇದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಂಡ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಆಗಿ ನಿಮಗೆ ಇನ್ಫಾರ್ಮೇಶನ್ ಬರುತ್ತೆ. ಕೇವಲ ಇದು ಒಂದೇ ಫ್ಲೋರ್ ಮೇಲೆ ಮೇಲೆ ಕೂಡ ಇನ್ನೊಂದು ಫ್ಲೋರ್ ಇರುತ್ತೆ. ಟೋಟಲ್ ಥರ್ಡ್ ಫ್ಲೋರ್ ಬಿಲ್ಡಿಂಗ್ ಆಗಿರುತ್ತೆ. ಬೇತೂರ್ ಸಾರಿ ಸೆಂಟರ್ ಅಂತ ದಾವಣಗೆರೆಯಲ್ಲಿ ಇರೋದು. ದಾವಣಗೆರೆ ಅಂದ್ರೆ ತುಂಬಾ ನಿಯರ್ ಬೈ ಇರುತ್ತೆ. ಹುಬ್ಬಳ್ಳಿ ಆಗಿರ್ಬೋದು, ಈ ಕಡೆ ಗದಗ ಆಗಿರ್ಬೋದು, ಮತ್ತೆ ಈ ಕಡೆ ಬೆಳಗಾವಿ ಆಗಿರ್ಬೋದು, ಎಲ್ಲರಿಗೂ ಕೂಡ ನಿಯರ್ ಬೈ ಒಂದು ಸೆಂಟರ್ ಪ್ಲೇಸ್ ಅಂತ ಹೇಳ್ಬೋದು. ತುಂಬಾ ಜನ ಬಂದು ಇಲ್ಲಿಂದ ಖರೀದಿ ಕೂಡ ಮಾಡ್ತಾರೆ. ಎಲ್ಲ ಖರೀದಿ ಮಾಡೋರು ಕೂಡ ಈ ರೀತಿ ಬ್ಯಾಗ್ಗಳು ತಗೊಂಡು ಓಡಾಡ್ತಾ ಇರ್ತಾರೆ. ನೀವು ಕೂಡ ನೋಡಿರ್ಬೋದು, ಈ ತರ ಬೇತೂರ್ ಸಾರಿ ಸೆಂಟರ್ ಅಂತ ತುಂಬಾ ಜನರು ಈ ಒಂದು ಬ್ಯಾಗ್ ಕೂಡ ಯೂಸ್ ಮಾಡ್ತಾರೆ. ಯಾಕಂದ್ರೆ ಇವರು ತುಂಬಾ ಜನರಿಗೆ ಸಾರೀಸ್ ಕೂಡ ಕೊಟ್ಟಿರ್ತಾರೆ. ಮತ್ತೆ ಈ ತರ ನಿಮಗೆ ಕಲೆಕ್ಷನ್ ಬೇಕಂದ್ರೆ ತುಂಬಾನೇ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ಪೂರ್ತಿ ಕೌಂಟರ್ ಕೂಡ ನೀವು ನೋಡಿರ್ಬೋದು. ಈ ಕಡೆನೂ ಕೂಡ ಕೌಂಟರ್ ಇದೆ. ಮತ್ತೆ ಮೇಲ್ಗಡೆ ನಿಮಗೆ ಸಿಲ್ಕ್ ಸಾರೀಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಬನ್ನಿ ಸರ್, ಈಗ ಮೇಲ್ಗಡೆ ಹಂಗೆ ಕಲೆಕ್ಷನ್ ನೋಡೋಣ.
ಇಲ್ಲೂ ಕೂಡ ಸ್ಪೆಷಲ್ ಆಫರ್ ಅಲ್ಲಿ ಸೀರೆ ಇದೆ. ಇದು ಮೇಲ್ಗಡೆ ಫಸ್ಟ್ ಫ್ಲೋರ್ ಅಂತ ಹೇಳ್ಬೋದು, ಕೆಳಗಡೆ ಗ್ರೌಂಡ್ ಫ್ಲೋರ್. ಇಲ್ಲಿ ಸ್ಪೆಷಲಿ ಕರ್ನಾಟಕದಲ್ಲಿ ಮತ್ತೆ ನಮ್ಮ ಒಂದು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲಿ ಸೇಲ್ ಆಗುವಂತ ಸೀರೆಗಳಿದಾವೆ. ಸರ್, ಇವೆಲ್ಲ ಏನ್ ಸರ್ ಆಫರ್?
ಇದೆಲ್ಲ ಏಳ್ನೂರು ರೂಪಾಯಿ ಒಂದು ಪೀಸ್, ಸಿಂಥೆಟಿಕ್ ವಿಶಾಲ್ ಐಟಮ್ ಅಂತ ಹೇಳ್ಬಿಟ್ಟು branded item sir.
ವಿಶಾಲದ್ದು branded item ಏಳ್ನೂರು ರೂಪಾಯಿ ಸರ್ ಮಾರ್ಕೆಟ್ ಅಲ್ಲಿ.
ಏಳ್ನೂರು ರೂಪಾಯಿ ಒಂದು ಪೀಸ್. ಸಾವಿರದ ಮುನ್ನೂರು ರೂಪಾಯಿ ಮಾರ್ಕೆಟ್ ಹೊರಗಡೆ ಇದೆ.
ಹಾ,
ನಮ್ಮ ಅಂಗಡಿಯಲ್ಲಿ ಬಂದ್ಬಿಟ್ಟು ಬರೀ ಏಳ್ನೂರು ರೂಪಾಯಿ ಒಂದು ಪೀಸ್ ಕೊಡ್ತಾ ಇದೀನಿ ಸರ್ ನಾನು.
ವಾ, ನೋಡ್ತಿರ್ಬೋದು, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ ವಿತ್ ನಿಮಗೆ ಏಳ್ನೂರು ರೂಪಾಯಿ ಪ್ರೈಸ್ ಅಲ್ಲಿ. ಇದರಲ್ಲಿ ಯಾವುದೇ ಸೀರೆ ತಗೊಳ್ಳಿ ಏಳ್ನೂರು ರೂಪಾಯಿ ಇರುತ್ತೆ.
ಯಾವುದೇ ಸೀರೆ ತಗೊಂಡ್ರೆ ಏಳ್ನೂರು ರೂಪಾಯಿ ಒಂದು ಪೀಸು.
ವಾ, ನೋಡ್ತಿರ್ಬೋದು, ಯಾವುದೇ ತಗೊಳ್ಳಿ ಏಳ್ನೂರು ರೂಪಾಯಿ ಪ್ರೈಸ್. ಸರ್ ಇದು
ಸೀಕೋ ಕಾಟನ್ ಅಂತ ಆರ್ನೂರು ರೂಪಾಯಿ ಒಂದು ಪೀಸು.
ಇದು ಆರ್ನೂರು ರೂಪಾಯಿ.
ಹೌದು ಸರ್.
ಮಾರ್ಕೆಟ್ ಅಲ್ಲಿ ಏನಿದೆ ಸರ್ ರೇಟ್?
ಮಾರ್ಕೆಟ್ ಅಲ್ಲಿ ಒಂಬೈನೂರು ರೂಪಾಯಿ ಮಾಡ್ತಾ ಇದ್ದಾರೆ ಸರ್. ನಮ್ಮ ಬೇತೂರ್ ಸ್ಯಾರಿ ಸೆಂಟರ್ ಅಲ್ಲಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀನಿ, ಹೋಲ್ಸೇಲ್ ರೇಟ್. ಯಾವ್ದಾರ ಖರೀದಿಸಿ.
ಒಂದ್ ಸಾರಿ ಬೇಕಂದ್ರೆ ಕೂಡ ಕಳಿಸ್ಕೊಡ್ತೀರಾ?
ಒಂದ್ ಸ್ಯಾರಿ ತಗೊಂಡ್ರೆ ಬೇಕಂದ್ರೆ ಕಳಿಸ್ತೀನಿ ಸರ್.
ವಾ, ನೋಡ್ತಿರ್ಬೋದು, ಓನ್ಲಿ ಏಳ್ನೂರು ರೂಪಾಯಿಗೆ ನಿಮಗೆ ಎಷ್ಟು ಕಲೆಕ್ಷನ್ ಬೇಕು ನೋಡಿ, ಅಷ್ಟು ಕಲೆಕ್ಷನ್ ಸಿಗ್ತಾ ಇದೆ.
ಏಳ್ನೂರು ರೂಪಾಯಿ.
ಮತ್ತೆ ಈ ತರ ನಿಮಗೆ ಲೈನಿಂಗ್ ಅಲ್ಲಿ ಬೇಕಾ, ಮತ್ತೆ ಈ ತರ ಪ್ಲೇನ್ ಅಲ್ಲಿ ಬೇಕಾ, ಎಂಬ್ರಾಯ್ಡರಿ ವರ್ಕ್ ಬೇಕಾ, ಎಲ್ಲಾ ಸೀರೆ ನಿಮಗೆ ಬೇಕಂದ್ರೆ ಹೋಲ್ಸೇಲ್ ದರದಲ್ಲಿ ವಿತ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ದಾವಣಗೆರೆಯಲ್ಲಿ ಬೇತೂರ್ ಸಾರಿ ಸೆಂಟರ್ ಅಂತ. ನಿಮಗೆ ಕರೆಕ್ಟ್ ಅಡ್ರೆಸ್ ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಈ ತರ ಸೀರೆ ಬೇಕಂದ್ರೆ ಸರ್ ಇದು ರೇಟು
ಅದು ಸೆಟ್ ಏಳ್ನೂರು ರೂಪಾಯಿ ಸರ್.
ಏಳ್ನೂರು ರೂಪಾಯಿ ಸಿಗ್ತಾ ಇದೆ. ಮತ್ತೆ ಇದೆಲ್ಲ ನೋಡ್ತಿರ್ಬೋದು, ಎಲ್ಲ
ಎಲ್ಲ ಈ ಲೈನಲ್ಲಿ ಹ್ಯಾಂಗ್ ಮಾಡ್ಯಾರೆಲ್ಲ ಪ್ರತಿಯೊಂದು ಏಳ್ನೂರು ರೂಪಾಯಿ ಒಂದು ಪೀಸ್, ಯಾವ್ದಾರು ತಗೋಬೋದು ಸರ್.
ಎಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಯಾವುದೇ ಸೀರೆ ಇರ್ಬೋದು ಏಳ್ನೂರು ರೂಪಾಯಿ ಇರುತ್ತೆ. ಸ್ಪೆಷಲ್ ಆಫರ್ ಇರುತ್ತೆ. ಶೋರೂಮ್ ಆಗಿದೆ, ಹೊಸ ಸೀರೆ ಅಂಗಡಿ ಅಂತ ಹೇಳ್ಬೋದು. ಮತ್ತೆ ಇವರು ಕೂಡ ಹೋಲ್ಸೇಲ್ ಅಲ್ಲಿ ತುಂಬಾ ಅಂಗಡಿಗಳು ಕೂಡ ಸಪ್ಲೈ ಕೂಡ ಮಾಡ್ತಾರೆ. ಮತ್ತೆ ಇಲ್ಲೂ ಕೂಡ ನೋಡ್ತಿರ್ಬೋದು.
ಇದೆಲ್ಲ Kanchivaram silk wedding saree selection sir.
ಹಾ ಹ್ಮ್ ಹ್ಮ್ ಓಕೆ ಓಕೆ
Soft silk ಇದೆ, ಬನಾರಸ್ ಇದೆ, ಪ್ಯೂರ್ ಕಂಚಿ ಇದೆ, ಸೆಮಿ ಸಿಲ್ಕ್ ಇದೆ, ಓಪನ್ ಬಾರ್ಡರ್ ಸಿಲ್ಕ್ ಇದೆ, ಶಿಫಾನ್ ಐಟಮ್ ಇದೆ, ಪ್ರತಿಯೊಂದು ಇದೆ.
ಓಕೆ ಈ ತರ ಸೀರೆ ತುಂಬಾನೇ ಹೋಗ್ತಾ ಇರುತ್ತೆ ನಮ್ಮ ಕರ್ನಾಟಕದಲ್ಲಿ.
ಯಾವ್ದು ಬೇಕಾದ್ರೂ ತಗೋಬಹುದು. ಸಾವಿರದ ಮುನ್ನೂರಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಸಾವಿರದ ಮುನ್ನೂರು ರೂಪಾಯಿ ಅಂದ್ರೆ ನಿಮಗೆ ಈ ತರ ಸೆಮಿ ಸಿಲ್ಕ್ ಅಲ್ಲಿ ಸೀರೆಗಳು ಸಿಗ್ತಾ ಇದೆ. ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಅಂಡ್ ಸ್ಮೂತ್ ಇರುತ್ತೆ. ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಮತ್ತೆ ಇದ್ರದ್ದು ರೇಟ್ ಕೂಡ ಪ್ರತಿಯೊಂದು ಮೆನ್ಷನ್ ಕೂಡ ಮಾಡಿರ್ತಾರೆ, ನೋಡ್ತಿರ್ಬೋದು. ಸೆವೆಂಟೀನ್ ಏಟಿ ಇದೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಇದ್ರದ್ದು ರೇಟ್ ಕೂಡ ನೀವು ನೋಡ್ತಿರ್ಬೋದು ಎಷ್ಟು ಕಮ್ಮಿ ನಿಮ್ಗೆ ಸಿಗ್ತಾ ಇದೆ. ಸರ್ ಇದೆಲ್ಲ ಏನ್ ಸರ್ ರೇಟ್?
ಇದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಸರ್ ಬರೀ.
ಎರಡ್ ಸಾವಿರದ ಎಂಟುನೂರು.
ಹೌದು
ನೋಡ್ತಿರ್ಬೋದು, ಎರಡ್ ಸಾವಿರದ ಎಂಟುನೂರು ರೂಪಾಯಲ್ಲಿ ನಿಮಗೆ ಟಿಶ್ಯೂ ಬ್ರೈಡಲ್ ಅಲ್ಲಿ ಸೀರೆ ಕೂಡ ಸಿಗ್ತಾ ಇದೆ. ಈ ತರ ಕಲೆಕ್ಷನ್ ಸಿಗುತ್ತೆ, ಅದು ಕೂಡ ಹೋಲ್ಸೇಲ್ ಅಲ್ಲಿ ಮತ್ತೆ ತುಂಬಾನೇ ಕಮ್ಮಿ. ಇದು ಮಾರ್ಕೆಟ್ ಅಲ್ಲಿ ನಾಲ್ಕು ಸಾವಿರ ಐದು ಸಾವಿರ ಇದೆ ಸರ್.
ಹೌದು sir.
Sir ಇದೆಲ್ಲ soft silk saree, wow, ತುಂಬಾನೇ ಕಮ್ಮಿ, ಎರಡ್ ಸಾವಿರದ ಆರ್ನೂರು ರೂಪಾಯಿ ಸಿಗ್ತಾ ಇದೆ.
Soft silk sir, ಎರಡ್ ಸಾವಿರದ ಆರ್ನೂರು ರೂಪಾಯಿ ಓನ್ಲಿ.
ಸಿಂಗಲ್ ಸಾರಿ ಬೇಕಂದ್ರೂ ಕೂಡ ಸಿಗುತ್ತೆ. ಈಗಲೇ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Hundred percent trusted company ಆಗಿರುತ್ತೆ.
Wedding saree selection sir, pink zari ಅಂತ ಹೇಳ್ಬಿಟ್ಟು ಸೆಲ್ಫ್ ಅಲ್ಲಿ ಸಾವಿರದ ನಾನೂರು ರೂಪಾಯಿ
ಹ್ಮ್ ಓನ್ಲಿ ಸಾವಿರದ ನಾಲ್ಕುನೂರು ರೂಪಾಯಿ ನಿಮಗೆ ಸಿಗ್ತಾ ಇದೆ. ನೋಡ್ತಿರ್ಬೋದು, ಈ ತರ ಕಲೆಕ್ಷನ್ ಇರುತ್ತೆ, ಎಲ್ಲವೂ ಕೂಡ ಹೋಲ್ಸೇಲ್ ಇರುತ್ತೆ.
ಬಿಟ್ಟು.
ವಾವ್, ಇದು ನೋಡಿ ಫ್ರೆಂಡ್ಸ್, ಬನಾರಸ್ ಸೀರೆ ಕೂಡ ನಿಮಗೆ ಸಿಗುತ್ತೆ. ಇದ್ರದ್ದು ಪ್ರೈಸ್ ಕೂಡ ನೀವು ನೋಡ್ತಿರ್ಬೋದು, ಐದ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದೆ. ಎಲ್ಲ ಡಿಸ್ಕೌಂಟ್ ಹೋಗಿ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕು ಐದ್ ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಇರುತ್ತೆ. ಈ ತರ ಕಲೆಕ್ಷನ್ ಇದೆಲ್ಲ ಬನಾರಸ್ ಅಲ್ಲಿ ಬರುತ್ತೆ, ಫುಲ್ ಹೆವಿ ಬರುತ್ತೆ. ಇದೆಲ್ಲ ನಿಮಗೆ ಮದುವೆಗೆ, ಪಾರ್ಟಿ ವೇರ್ಗೆ ಮತ್ತೆ ಎಲ್ಲದಕ್ಕೂ ಕೂಡ ಈ ಒಂದು ಸೀರೆ ಕೂಡ ನಿಮಗೆ ಯೂಸ್ ಆಗ್ಬೋದು. ವಾವ್
ಕಾಶ್ಮೀರ್ ಸಿಲ್ಕ್ ಅಂತ ಹೇಳಿ ಅದರಲ್ಲೇ ಕಲರ್ಸ್
ವಾವ್, ನೋಡ್ತಿರ್ಬೋದು ಈ ತರ ಕಲೆಕ್ಷನ್ ಇವೆಲ್ಲ ನಿಮಗೆ ಐದ್ ಸಾವಿರ ಆರ್ ಸಾವಿರ.
ಎಲ್ಲ ಲೈಟ್ ಕಲರ್ಸ್ ಅಲ್ಲಿ ಸಿಗುತ್ತೆ. ವೆಡ್ಡಿಂಗ್ ಕಾಂಬಿನೇಷನ್ ಎಲ್ಲ ಎಲ್ಲ ರೇಡಿಯಂ ಕಾಂಬಿನೇಷನ್ ಕಲರ್ಸ್ ಇದೆ.
ಓಕೆ, ಈಗ ತುಂಬಾ ಜನ ಹ್ಮ್ ವರ್ಕ್ ಸಾರೀಸ್ ತುಂಬಾ ಕೇಳ್ತಾ ಇರ್ತಾರೆ.
ಯಾವ್ದು ಬೇಕಾದ್ರೂ ತಗೋಬಹುದು.
ವರ್ಕ್ ಸಾರೀಸ್ ಸ್ವಲ್ಪ ಆರ್ ಸಾವಿರ ಏಳ್ ಸಾವಿರ ಬೇಕಂದ್ರೆ ಡೈರೆಕ್ಟ್ ಆಗಿ ದಾವಣಗೆರೆಗೆ ಬಂದ್ರೆ ಬೇತೂರ್ ಸಾರಿ ಸೆಂಟರ್ಗೆ ವಿಸಿಟ್ ಕೂಡ ಮಾಡಬಹುದು.
ಗಜ್ವಲ್ ಕಾಟನ್ ಅಂತ ಹೇಳ್ಬಿಟ್ಟಿದ್ದು
ಓಕೆ,
ಇಲ್ಲ ಏನ್ ರೇಟ್ಸ್ ಇದೆ ಸರ್ ಎಲ್ಲ?
ಟಿಶ್ಯೂ ಗಜ್ವಾಲ್ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಎರಡು.
ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ಎರಡು ಸೀರೆ. ಅಂದ್ರೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರೆ ಎರಡು ಸೀರೆ ನೀವು ಕೊರಿಯರ್ ಮಾಡ್ತೀರಾ?
ಹೌದು ಸರ್.
ವಾವ್, ನೋಡ್ತಿರ್ಬೋದು, ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರೆ ನಿಮಗೆ ಎರಡು ಸೀರೆ ಕೂಡ ಕೊರಿಯರ್ ಮಾಡ್ತಾರೆ. ಮನೇಲೆ ಕುಳಿತು ಆರ್ಡರ್ ಮಾಡಬಹುದು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಮಿಸ್ ಮಾಡ್ಬೇಡಿ.
Raw silk material, designer fancy, light weight ಅಲ್ಲಿ ಸಿಂಪಲ್ ಆಗಿ ಕೇಳ್ತಾರಲ್ಲ,
ಹ್ಮ್ ಓಕೆ, ನೋಡಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಸೂಪರ್ ಆದ ಐಟಮ್ ಇದೆ.
ಎರಡ್ ಸಾವಿರದ ನೂರು ರೂಪಾಯಿ ಒಂದು.
ಎರಡ್ ಸಾವಿರದ ನೂರು ರೂಪಾಯಿಗೆ ಒಂದ್ ಸೀರೆ ನಿಮಗೆ ಸಿಗ್ತಾ ಇದೆ. ಪ್ರತಿಯೊಂದು ಪ್ರೈಸ್ ಡೀಟೇಲ್ಸ್ ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು. ವಿಸಿಟ್ ಮಾಡಕ್ ಆಗಲ್ಲ ಅಂದ್ರೆ ಡೈರೆಕ್ಟ್ ಆಗಿ ನೀವು ಆನ್ಲೈನ್ ಅಲ್ಲೂ ಕೂಡ ಆರ್ಡರ್ ಮಾಡಬಹುದು ಸರ್. ಇದೆಲ್ಲ ಹಾ
ಕಪ್ಚ ಸಿಲ್ಕ್ ಅಂತ ಹೇಳಿ ಸಾವಿರದ ನಾನೂರು ರೂಪಾಯಿ ಒಂದು ಪೀಸ್ ಸರ್, ಯಾವ್ದಾರು ತಗೋಬಹುದು.
ಸಾವಿರದ ನಾಲ್ಕುನೂರು ರೂಪಾಯಿ ಒಂದ್ ಪೀಸ್.
ಹೌದು ಸರ್, ಯಾವ್ದು ತಗೋಬಹುದು.
ಯಾವ್ದು ಬೇಕಾದ್ರೂ ತಗೋಬಹುದು. ಎಲ್ಲಿದೆ ಸರ್ ಇದು ಸಾರಿ?
ಇಲ್ಲಿದೆ ಸರ್, ಎಲ್ಲ ಡಿಜಿಟಲ್ ಪ್ರಿಂಟ್ ಅಲ್ಲಿ ಇರುತ್ತೆ.
ಇಲ್ಲಿ ನೋಡಿ. ಓಕೆ, ಡಿಜಿಟಲ್ ಪ್ರಿಂಟ್ ಅಲ್ಲಿ ಬನಾರಸ್ ಅಲ್ಲಿ ಬರ್ತಾ ಇದೆ, ನೋಡ್ತಿರ್ಬೋದು. ಸಾವಿರದ ನಾಲ್ಕುನೂರು ರೂಪಾಯಿಗೆ ಒಂದ್ ಸೀರೆ. ಯಾವ ಸೀರೆ ಬೇಕಾದ್ರೂ ತಗೊಳ್ಳಿ, ಸಾವಿರದ ನಾಲ್ಕುನೂರು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಇಷ್ಟೊಂದು ಕಲೆಕ್ಷನ್ ಇದೆ. ಎಲ್ಲ ಕೂಡ ಕಮ್ಮಿ ಮತ್ತೆ ಹೋಲ್ಸೇಲ್ ಪ್ರೈಸ್ ಇರುತ್ತೆ. ನೀವು ಆರಾಮವಾಗಿ ಬಂದು ಖರೀದಿ ಮಾಡಬಹುದು. ಯಾರೇ ಒಬ್ರು ದಾವಣಗೆರೆಯಿಂದ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತಾನು ಕೂಡ ಕಮೆಂಟ್ ಮಾಡ್ತಾ ಇರಿ.
ಪ್ಯೂರ್ ಕಾಟನ್ ಸರ್, ಸಾವಿರದ ಇನ್ನೂರು ರೂಪಾಯಿ ಡಿಸ್ಕೌಂಟ್ ಆಗಿ ಸಾವಿರ ರೂಪಾಯಿ ಆಗುತ್ತೆ.
ಸಾವಿರ ರೂಪಾಯಿ ಸಿಗ್ತಾ ಇದೆ ನೋಡಿ ಕಾಟನ್ ಸೀರೆ. ತುಂಬಾ ಜನ ಅಜ್ಜಿಯರು, ವಯಸ್ಸಾದವರು ಕೂಡ ಲೈಟ್ ವೇಟ್ ಅಲ್ಲಿ ಬರ್ತಾ ಇದೆ.
ಲೈಟ್ ವೇಟ್ ಅಲ್ಲಿ ಓಪನ್ ಬಾರ್ಡರ್ ಸ್ವಲ್ಪ ಟಚ್ ಜರಿ ಟೆಂಪಲ್ ಬಾರ್ಡರ್
ಮತ್ತೆ ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಇದೆ, ಸ್ಮೂತ್ ಆಗಿದೆ ಸೀರೆ. ಓಕೆ,
ಈ ತರ ಚೆಕ್ಸ್ ಅಲ್ಲಿ ಬೇಕಂದ್ರೆ ಮಲ್ಟಿ ಕಲರ್ಸ್ ಅಲ್ಲಿ ಚೆಕ್ಸ್ ಅಲ್ಲಿ ಕೂಡ ಸಿಗುತ್ತೆ ಸರ್ ನಮ್ಮ ಅಂಗಡಿಯಲ್ಲಿ.
ಚೆಕ್ಸ್ ಅಲ್ಲಿ ಸಿಗುತ್ತೆ. ಕರೆಕ್ಟ್ ಆರೂವರೆ ಸೀರೆ ಇರುತ್ತೆ, ವಿತ್ ಬ್ಲೌಸ್ ಇರುತ್ತೆ. ಎಲ್ಲಾ ಸೀರೆಗೂ ನೋಡ್ತಿರ್ಬೋದು. ಇದೆಲ್ಲ ಏನ್ ರೇಟ್ ಇದೆ ಸರ್ ಚೆಕ್ಸ್?
ಅದು ಸಾವಿರ ರೂಪಾಯಿ ಸರ್, ಯಾವ್ದಾದ್ರು ತಗೊಳ್ಳಿ.
ಓಕೆ, ಏನ್ ರೇಟ್ ಇದೆ ಸರ್?
ಕಾವ್ಯ ಸಿಲ್ಕ್ ಅಂತ ಹೇಳಿ ಸರ್ ಅದು.
ಹ್ಮ್ ಕಾವ್ಯ ಸಿಲ್ಕ್.
ಹಾ ಸರ್, ಹೊಸಾಗಿ ಬಂದಿರೋದು. ಎರಡ್ ಸಾವಿರದ ಮುನ್ನೂರು ರೂಪಾಯಿ ಒಂದ್ ಸೀರೆ, ಯಾವ್ದಾರ ತಗೊಳ್ಳಿ.
ಹೌದಾ, ನೀವು ಎರಡ್ ಸಾವಿರದ ಮುನ್ನೂರು ರೂಪಾಯಿ ಸಿಲ್ಕ್ ಸಾರಿ ಇಲ್ಲ ಸರ್ ಇದು?
ಹೌದು ಸರ್. ಹಾ, ಸಿಲ್ಕ್ ಸ್ಯಾರಿ ಸರ್.
ಇದು ಪಲ್ಲು ಬರುತ್ತೆ.
ಪಲ್ಲು ರಿಚ್ ಇರುತ್ತೆ, ಮಿಸ್ ಮ್ಯಾಚಿಂಗ್ ಬ್ಲೌಸ್ ಇರುತ್ತೆ.
ಹಾ ಓಕೆ
ಸ್ಯಾರಿ ತೌಸಂಡ್ ಬುಟ್ಟ ಸೀರೆ ಸ್ಯಾರೀಸ್.
ಓಕೆ ಓಕೆ ಇಲ್ಲಿ ನೋಡ್ತಿರ್ಬೋದು, ಕಲರ್ಸ್ ಕೂಡ ನೋಡ್ತಿರ್ಬೋದು.
ಒಂದಕ್ಕೆ ನಾಲ್ಕರಿಂದ ಐದು ಕಲರ್ ಸಿಗುತ್ತೆ ನೋಡಿ.
ಇಷ್ಟೊಂದು ಕಲರ್ಸ್ ನಿಮಗೆ ಸಿಗ್ತಾ ಇದೆ. ಎಲ್ಲ ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ನಿಮಗೆ ಸಿಂಗಲ್ ಸಾರಿ ಬೇಕಂದ್ರೂ ಕೂಡ ಸಿಗುತ್ತೆ. ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ? ಡೆಲಿವರಿ ಚಾರ್ಜ್
ಡೆಲಿವರಿ ಚಾರ್ಜಸ್ ಏನು ಹಾಕಲ್ಲ ತಗೊಳ್ಳಿ ಸರ್.
ಡೆಲಿವರಿ ಚಾರ್ಜ್ ಕೂಡ ಫ್ರೀ ಇರುತ್ತೆ. ನೋಡ್ತಿರ್ಬೋದು, ಫ್ರೀ ಹೋಮ್ ಡೆಲಿವರಿ ಮಾಡಲಾಗುತ್ತೆ. ಆರಾಮಾಗಿ ನೀವು ಆರ್ಡರ್ ಮಾಡಬಹುದು, ಮನೆಯಲ್ಲೇ ಕುಳಿತು ನಿಮಗೆ ಸಿಗುತ್ತೆ. ದಾವಣಗೆರೆಯಲ್ಲಿ ಇರೋದು. ಮತ್ತೆ ಇವರು ಕೂಡ ಡೈರೆಕ್ಟ್ ಆಗಿ ನಿಮಗೆ ಫ್ಯಾಕ್ಟರಿಯಿಂದಲೇ ಸೀರೆಗಳನ್ನ ಕೊಡ್ತಾರೆ. ಮತ್ತೆ ಇದು ಕೂಡ ನೋಡ್ತಿರ್ಬೋದು, ತುಂಬಾನೇ ಕಲೆಕ್ಷನ್ ಇದೆ. ಎಲ್ಲ ಕೂಡ ಕಲೆಕ್ಷನ್ ತೋರ್ಸಕ್ಕಾಗಲ್ಲ. ನೀವು ಡೈರೆಕ್ಟ್ ಆಗಿ ಒಂದ್ಸಲಿ ಶಾಪ್ ಗೆ ಬಂದ್ರೆ ಆರಾಮಾಗಿ ಕುತ್ಕೊಂಡ್ಬಿಟ್ಟು ನೀವು ನೋಡ್ಬೋದು ಯಾವ ತರ ಸೀರೆ ಇರುತ್ತೆ, ಯಾವ ತರ ನಿಮಗೆ ಕಲೆಕ್ಷನ್ ಬೇಕು. ಎಲ್ಲಾ ಸೀರೆ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಇಲ್ಲಿ ತೋರಿಸ್ತಾರೆ. ಮತ್ತೆ ಬ್ಯಾಕ್ ಸೈಡ್ ಕೂಡ ಸಾರೀಸ್ ಇದೆ, ಮೇಲ್ಗಡೆನೂ ಕೂಡ ಸಾರೀಸ್ ಇದೆ, ಕೆಳಗಡೆ ಕೂಡ ಸಾರೀಸ್ ಇದೆ. ಮತ್ತೆ ಈ ತರ ನಿಮಗೆ ವರ್ಕ್ ಸೀರೆ ಬೇಕಾ? ವರ್ಕ್ ಸೀರೆ ಕೂಡ ನಿಮಗೆ ಎರಡ್ ಸಾವಿರ, ಮೂರ್ ಸಾವಿರ ಎಲ್ಲಾ ತರ ಸೀರೆ ಕೂಡ ನಿಮಗೆ ಸಿಗುತ್ತೆ. ಈ ತರ ನಿಮಗೆ ಎಂಬ್ರಾಯ್ಡರಿ ವರ್ಕ್ ಇರೋ ಸೀರೆಗಳು ಬೇಕಾ? ಅದು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಆರ್ಗಂಜ ಫ್ಯಾಬ್ರಿಕ್ ಅಲ್ಲಿ ಬೇಕಾ? ಮತ್ತೆ ನಿಮಗೆ ಈ ತರ ಡೈಲಿ ವೇರ್ ಅಲ್ಲಿ ಬೇಕು, ಎಂಬ್ರಾಯ್ಡರಿ ವರ್ಕ್ ಅಲ್ಲಿ ಬೇಕು, ಕಂಪ್ಲೀಟ್ ನಿಮಗೆ ಒಂದು ಪ್ರೊಫೈಲ್ ಪಿಕ್ಚರ್ ಬೇಕಂದ್ರೆ ಡೈರೆಕ್ಟ್ ಆಗಿ ನೀವು ಬೇತೂರ್ ಸಾರಿ ಸೆಂಟರ್ ದಾವಣಗೆರೆಯಲ್ಲಿ ಬರಬೇಕಾಗುತ್ತೆ. ಡೈರೆಕ್ಟ್ ಆಗಿ ನೀವು ಬಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗುತ್ತೆ. ಮತ್ತೆ ಇದು ಕೂಡ ನೋಡ್ತಿರ್ಬೋದು, ಈ ತರ ಬಾರ್ಡರ್ ಸಾರೀಸ್ ತುಂಬಾ ಜನ ಕೇಳ್ತಾರೆ ಸರ್.
ಹೌದು ಮೇಡಮ್,
ಈಗ ನಮ್ದು ಉತ್ತರ ಕರ್ನಾಟಕದಲ್ಲಿ ನೋಡಕ್ ಹೋದ್ರೆ ಎಲ್ಲರೂ ಇದೇ ತರ ಸೀರೆ ಕೇಳ್ತಾರೆ. ಇದೆಲ್ಲ ಏನ್ ರೇಟ್ ಇದೆ ಸರ್ ನಿಮ್ಮ ಹತ್ರ?
ಸಾವಿರದ ಒಂಬೈನೂರು ಸರ್ ಇದು.
ಓ, ಸಾವಿರದ ಒಂಬೈನೂರು ರೂಪಾಯಿ ನಿಮ್ಗೆ ಸಿಗ್ತಾ ಇದೆ, ನೋಡ್ತಿರ್ಬೋದು. ಸಿಂಗಲ್ ಸಾರಿ ಬೇಕಂದ್ರೂ ಕೂಡ
ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಬೇಕಂದ್ರೆ ಬರೀ ಸಾವಿರದ ಮುನ್ನೂರು ಸರ್.
ಸಾವಿರದ ಮುನ್ನೂರು ರೂಪಾಯಿ.
ಓಪನ್ ಬಾರ್ಡರ್ ಸಿಲ್ಕ್ ಅಲ್ಲಿ ಕಾಂಟ್ರಾಸ್ಟ್ ಇರುತ್ತೆ.
ಓಕೆ, ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ.
ಸಿಂಪಲ್ ಆಗಿ ಲೈಟ್ ವೇಟ್ ಅಲ್ಲಿ ಬಾರ್ಡರ್ಲೆಸ್ ಅಲ್ಲಿ ಅಮ್ಮರಿಗೆ ಏಜ್ ಆದ ಪರ್ಸನ್ ಉಡಕ್ ಬೇಕಂತಾರಲ್ಲ, ಆ ತರದಲ್ಲಿ ಸಿಗುತ್ತೆ ಸರ್ ನಮ್ಮ ಅಂಗಡಿಯಲ್ಲಿ.
ಹಾ ವಾವ್, ಓಕೆ. ನೋಡಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಸೂಪರ್ ಆದ ಕಲೆಕ್ಷನ್. ಚಿಕ್ಕ ಬಾರ್ಡರ್ ಸಾರೀಸ್ ಬೇಕಂದ್ರೆ ಈ ತರ ನಿಮಗೆ ಇದು ಫುಲ್ ಸಿಲ್ಕ್ ಸಾರೀಸ್ ಮತ್ತೆ ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಇದೆ, ಸ್ಮೂತ್ ಇದೆ, ಶೈನಿಂಗ್ ಕೂಡ ಇದೆ, ನೋಡ್ತಿರ್ಬೋದು. ಕಾಪರ್ ಬಾರ್ಡರ್ ಬರುತ್ತೆ, ಎಲ್ಲದಕ್ಕೂ ಬ್ಲೌಸ್, ಪಲ್ಲು, ರಿಚ್ ಪಲ್ಲು ಬರುತ್ತೆ.
ಅದರಲ್ಲಿ ಸೆಮಿ ಸಿಲ್ಕ್ ಅಲ್ಲಿ ಒಂದು ಹೊಸ ಐಟಮ್ ಬಂದಿದೆ, ಕಾವ್ಯ ಸಿಲ್ಕ್ ಅಂತ ಹೇಳ್ಬಿಟ್ಟು.
ಹಾ ಹ್ಮ್ ಎರಡ್ ಸಾವಿರದ ಆರ್ನೂರು ರೂಪಾಯಿ.
ನೋಡಿ ಸರ್, ಎರಡ್ ಸಾವಿರದ ಆರ್ನೂರು ರೂಪಾಯಿ ಓನ್ಲಿ. ರಿಚ್ ಪಲ್ಲು ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ, ಸ್ಯಾರಿ ಫುಲ್ ಸಾವಿರದ ಬುಟ್ಟ ಸ್ಯಾರೀಸ್ ಇರುತ್ತೆ.
ಹಾ ಓಕೆ, ಈಗ ಯಾರಾದ್ರೂ ಬಿಸ್ನೆಸ್ ಮಾಡ್ಬೇಕು, ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೇಕಂದ್ರೆ ಕೊಡ್ತೀರಾ?
ಕೊಡ್ತೀವಿ ಸರ್, ಏನ್ ತೊಂದ್ರೆ ಇಲ್ಲ.
ಓಕೆ, ಎಲ್ಲ ಪ್ರೈಸ್ ಎಲ್ಲ ಹೋಲ್ಸೇಲ್ ಕೊಡ್ತೀರಾ?
ಯಾರು ಬಂದ್ರು ಎಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಕೊಡ್ತೀನಿ.
ಓಕೆ, ನೋಡ್ತಿರ್ಬೋದು ಹೋಲ್ಸೇಲ್ ಪ್ರೈಸ್.
ನಮ್ ದಾವಣಗೆರೆಯಲ್ಲಿ ಯಾರು ಕೊಟ್ಟಿರಬಾರ್ದು, ಆ ರೇಂಜ್ ಅಲ್ಲಿ ಕೊಡ್ತೀನಿ ಸರ್ ಹೋಲ್ಸೇಲ್ ಪ್ರೈಸ್.
ವಾವ್, ನೋಡ್ತಿರ್ಬೋದು ದಾವಣಗೆರೆಯಲ್ಲಿ ನಿಮಗೆ ತುಂಬಾನೇ ಕಮ್ಮಿ ಬೆಲೆಗೆ ಸೀರೆಗಳು ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಇಲ್ಲಿ ಬರ್ಬೋದು ಮತ್ತೆ ನೋಡ್ಬೋದು. ಒಂದ್ಸಾಲಿ ಕಲೆಕ್ಷನ್ ಕೂಡ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಇಲ್ಲಿ ಕಲೆಕ್ಷನ್ ನಿಮಗೆ ಸಿಗುತ್ತೆ ಅಂತ. ಓಕೆ, ವಾವ್, ಸೂಪರ್ ಆಗಿದೆ ಸರ್. ಇದು ಕೂಡ ಸಾರಿ ವಿತ್ ರಿಚ್ ಪಲ್ಲು ಬರ್ತಾ ಇದೆ, ಫುಲ್ ಡಿಸೈನರ್ ಪಲ್ಲು ಇದೆ, ಮತ್ತೆ ಚಿಕ್ಕ ಚಿಕ್ಕ ಬುಟ್ಟ ಕೂಡ ಬರುತ್ತೆ, ಕಾಪರ್ ಬುಟ್ಟ ನೋಡ್ತಿರ್ಬೋದು, ಬಾರ್ಡರ್ ಲೆಸ್ ಅಲ್ಲಿ ಬರ್ತಾ ಇದೆ.
ಹೌದು ಸರ್,
ಮತ್ತೆ ಬಟ್ಟೆ ಕೂಡ ನಿಮಗೆ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಬರ್ತಾ ಇದೆ. ಇಲ್ಲಿ ಬ್ಯಾಕ್ ಸೈಡ್ ನೋಡ್ತಾ ಇದ್ರಲ್ಲ, ಇವೆಲ್ಲ ಕಲೆಕ್ಷನ್ ಇದೆಯಲ್ಲ ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕ ಸೈಡ್ ಅಲ್ಲಿ ತುಂಬಾನೇ ಓಡುತ್ತೆ. ಮತ್ತೆ ತುಂಬಾ ಜನ ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಮಂಡ್ಯ, ಮೈಸೂರು, ಹಾವೇರಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬಿಜಾಪುರ ಅಂದ್ರೆ ಹಿಡಿದು ಚಾಮರಾಜನಗರವರೆಗೂ ಈ ಸಾರಿ ಸೆಂಟರ್ಗೆ ಭೇಟಿ ಕೊಟ್ಟಿದ್ದಾರೆ. ತುಂಬಾ ಜನ ಬಂದು ಹೋಲ್ಸೇಲ್ ಅಲ್ಲಿ ಖರೀದಿ ಮಾಡಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಮದುವೆಗೋಸ್ಕರ ಗಿಫ್ಟಿಂಗ್ ಗೆ ಐದ್ನೂರು ಆರ್ನೂರು ರೂಪಾಯಲ್ಲಿ ಬೆಸ್ಟ್ ಸಾರಿ ಬೇಕಂದ್ರೆ ಒಂದ್ಸಾರಿ ನೀವು ವಿಸಿಟ್ ಮಾಡಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಬರೋ ಮುಂಚೆ ಕಾಲ್ ಮಾಡಿ ನೀವು ಡೈರೆಕ್ಟ್ ಆಗಿ ಬರ್ಬೋದು, ಅಡ್ರೆಸ್ ಎಲ್ಲ ನೀವು ಹೇಳ್ಬೋದು. ಈ ತರ ಬಾರ್ಡರ್ಲೆಸ್ ಸಾರೀಸ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಬೇಕಾ ಅದು ಕೂಡ ನಿಮಗೆ ಸಿಗುತ್ತೆ. ಮತ್ತೆ ಈ ತರ ನಿಮಗೆ ಕಂಚಿ ಬಾರ್ಡರ್ ಸಾರೀಸ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಎಲ್ಲವೂ ಕೂಡ ಸಿಲ್ಕ್ ಸಾರಿಯಲ್ಲಿ ಕಲೆಕ್ಷನ್ ನೋಡಿ, ಫ್ಯಾನ್ಸಿ ತುಂಬಾನೇ ಸೂಪರ್ ಆಗಿದೆ. ಬೇಕಂದ್ರೆ ಸ್ಕ್ರೀನ್ ಶಾಟ್ ಕಳಿಸಿ, ರೇಟ್ ಎಲ್ಲ ನಿಮಗೆ ಹೇಳ್ತಾರೆ ವಾಟ್ಸ್ಆಪ್ ಅಲ್ಲಿ, ಆರ್ಡರ್ ಕೂಡ ನೀವು ಮಾಡಬಹುದು. ಮತ್ತೆ ಇದು ಕೂಡ ನೋಡ್ತಿರ್ಬೋದು, ಫ್ಯಾನ್ಸಿ ಸಾರೀಸ್ ಇದೆ, ಡಿಜಿಟಲ್ ಪ್ರಿಂಟ್ ಸಾರೀಸ್ ಕೂಡ ಹಾಕಿದ್ದಾರೆ. ಎಲ್ಲ ಕೂಡ ಕಂಪ್ಲೀಟ್ ಆಗಿ ನಿಮಗೆ ಬೇಕಂದ್ರೆ ಮಾಹಿತಿ ಸಿಗ್ತಾ ಇರುತ್ತೆ ದಾವಣಗೆರೆಯಲ್ಲಿ ಬೇತೂರ್ ಸಾರಿ ಸೆಂಟರ್ ಅಲ್ಲಿ. ಮತ್ತೆ ಸಾಫ್ಟ್ ಸಿಲ್ಕ್ ಸಾರೀಸ್ ಕೂಡ ನಿಮಗೆ ಸಿಗುತ್ತೆ. ಈ ತರ ನಿಮಗೆ ಅಜ್ಜಿ ರೋಡೋ ಸೀರೆ ಕೂಡ ಸಿಗುತ್ತೆ. ಆಫರ್ ಅಲ್ಲಿ, ಸ್ಪೆಷಲ್ ಆಫರ್ ಅಲ್ಲೂ ಕೂಡ ನಿಮಗೆ ಸಾರೀಸ್ಗಳು ಸಿಗುತ್ತೆ. ಮತ್ತೆ ಈ ತರ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಬೇಕಾದ್ರು ಪೈಠಾನಿ ಸಾರೀಸ್ ಬೇಕಂದ್ರೂ ಕೂಡ ನಿಮಗೆ ಇಲ್ಲೇ ಅವೈಲೇಬಲ್ ಇದೆ. ಸರ್, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಯಾರೇ ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತೀರಾ?
ಹೌದು ಸರ್. ಯಾರೇ ಕಾಲ್ ಮಾಡಿ ರೆಸ್ಪಾನ್ಸ್ ಮಾಡ್ತೀವಿ ಸರ್.
ಡೈರೆಕ್ಟ್ ಅಂಗಡಿ ಟೈಮ್ ಒಂದ್ಸಲ ಹೇಳ್ಬಿಡಿ ಸರ್.
ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ತನಕ ಇರುತ್ತೆ ಸರ್ ಅಂಗಡಿ ಟೈಮಿಂಗ್ಸ್.
ಓಕೆ, ಸಂಡೇ ಓಪನ್ ಇರುತ್ತಾ ಸರ್?
ಸಂಡೇ ಕೂಡ ಓಪನ್ ಇರುತ್ತೆ ಸರ್.
ಅಂದ್ರೆ ವೀಕ್ಲಿ ಸೆವೆನ್ ಡೇಸ್ ಓಪನ್ ಇರುತ್ತೆ.
ಸೆವೆನ್ ಡೇಸ್ ಓಪನ್ ಇರುತ್ತೆ ಸರ್.
ಓಕೆ, ನೋಡಿ ಫ್ರೆಂಡ್ಸ್, ಕರ್ನಾಟಕದಲ್ಲಿ ನಿಮಗೆ ಯಾವಾಗಿದ್ರು ಬರ್ಬೋದು ಆರಾಮಾಗಿ, ಬಸ್ ಫೆಸಿಲಿಟಿ ಇದೆ. ದಾವಣಗೆರೆ ಮಾರ್ಕೆಟ್ ಅಲ್ಲಿ ಇರುವಂತದ್ದು. ಅಡ್ರೆಸ್ ಎಲ್ಲ ಬೇಕಂದ್ರೆ ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ. ಮತ್ತೆ ವೀಕ್ಲಿ ಸೆವೆನ್ ಡೇಸ್ ಓಪನ್ ಇರುತ್ತೆ. ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗಿ ಎಂಟೂವರೆ ಒಂಬತ್ತರ ತನಕ ಓಪನ್ ಇರುತ್ತೆ. ಆರಾಮಾಗಿ ಬಂದು ನೀವು ನೋಡಬಹುದು.